ಎಲ್ಲರಿಗೂ ನಮಸ್ತೆ. ಇವತ್ತು ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನು ಸ್ವಲ್ಪ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ಮೂರು ಮೀಡಿಯಮ್ ಸೈಜಲ್ಲಿ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹೋಲಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಅರಿಶಿಣ, ಖಾರದ ಪುಡಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಬೇಕು. ಜೀರಿಗೆ ಚೆನ್ನಾಗಿ ಚಟ್ಪಟ ಅನ್ನೋಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಹಿಂಗನ್ನು ಬೆರೆಸ್ಕೊಬೇಕು. ನುಗ್ಗೆಕಾಯಿ ಸೊಪ್ಪು ಇದೆಯಲ್ಲ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದ್ರಷ್ಟು ಹೆಲ್ತಿಯಷ್ಟು ಬೇರೆ ಯಾವುದೂ ಇಲ್ಲ ಅನ್ಕೊತೀನಿ ನನ್ನ ಪ್ರಕಾರ. ಯಾಕಂದರೆ ಇದು ಸಿಗೋದೇ ಅಪರೂಪ. ನಮಗೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪೆಲ್ಲ ಸಿಕ್ಕಿದಾಗ ಈ ನುಗ್ಗೆಕಾಯಿ ಸೊಪ್ಪು ಸಿಗೋದಿಲ್ಲ. ನಮ್ಮ ಅತ್ತೆ ಮನೇಲಿ ಒಬ್ಬರು ಕೆಲ್ಸಕ್ಕೆ ಬರ್ತಾರೆ. ಸೊ ಅವ್ರ ಮನೇಲಿ ನುಗ್ಗೆಕಾಯಿ ಮರ ಇದೆಯಂತೆ, ಹಾಗಾಗಿ ನುಗ್ಗೆಕಾಯಿ ಮತ್ತು ನುಗ್ಗೆಕಾಯಿ ಸೊಪ್ಪನ್ನ ತಂದು ಕೊಟ್ಟಿದ್ರು. ಸೊ ಅವರಿಂದಾಗಿ ನಮ್ಗೆ ಫ್ರೆಶ್ ಆಗಿರೋದು ಸಿಕ್ತು ನುಗ್ಗೆಕಾಯಿ ಸೊಪ್ಪು. ಹಾಗೆ ಇದರಿಂದ ಈ ಥರ ರೆಸಿಪಿ ಮಾಡೋಣ, ತುಂಬ ಚೆನ್ನಾಗಿ ಬರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತೇಳಿ ನಮ್ಮ ಅತ್ತೆ ನನಗೆ ತೋರಿಸ್ಕೊಟ್ರು. ಹಾಗೆ ಹೇಗೂ ನಾನು ಕಲ್ತ್ಕೊತಾ ಇದ್ದೀನಿ, ಹಾಗೆ ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋಣ ಅಂಥೇಳಿ ವಿಡಿಯೋನ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಈಗ ಹಿಂಗೆಲ್ಲ ಹಾಕಿದ ತಕ್ಷಣ ಬೆಳ್ಳುಳ್ಳಿ, ಒಂದು ಹೋಲ್ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಆ ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆಲಿ ಬಾಡಿಸ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಮೂರು ಮೀಡಿಯಮ್ ಸೈಜಲ್ಲಿ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆನಿಯನ್ ಕೂಡ ಹಾಕಿಬಿಟ್ಟು ಹಾಗೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಬೇಕು. ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ನಿಮ್ಗೆ ಯಾವಾಗಲೂ ಎಲ್ಲ ವೀಡಿಯೋದಲ್ಲಿ ಹೇಳುವ ಹಾಗೆ ಉಪ್ಪನ್ನ ಆನಿಯನ್ ಹಾಕಿದ ತಕ್ಷಣ ಆ್ಯಡ್ ಮಾಡೋದ್ರಿಂದ ಆನಿಯನ್ ಬೇಗ ಫ್ರೈ ಆಗುತ್ತೆ. ನಿಮಗೆ ಆಲ್ಮೋಸ್ಟ್ ಮುಂದೆ ಗ್ಯಾಸ್ ಮುಂದೆ ನಿಂತ್ಕೊಬೇಕು ಅಂತ ಹೇಳೋದು ಸ್ವಲ್ಪ ಕಡಿಮೆ ಆಗುತ್ತೆ. ಆ್ಯಕ್ಚುಲಾಗಿ ನನಗೆ ತುಂಬ ಹೊತ್ತು ತನಕ ಗ್ಯಾಸ್ ಮುಂದೆ ನಿಂತ್ಕೊಂಡು ಅಥವಾ ಅಡುಗೆ ಮನೇಲೇ ಇಡೀ ದಿನ ಇದ್ಕೊಂಡು ಅಡುಗೆ ಮಾಡೋದೆಲ್ಲ ಇಷ್ಟ ಆಗಲ್ಲ. ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಬೇಗ ಈಸಿ ರೆಸಿಪಿಯಾಗಿ ಕ್ವಿಕ್ಕಾಗಿ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಅದೇ ನಂದು ಏನು ಟೆಕ್ನಿಕ್ ಇದೆಯೋ ಅದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆನಿಯನ್ ಚೆನ್ನಾಗಿ ಫ್ರೈ ಆಗ್ತಿದ್ದಾಗೆ ಸ್ವಲ್ಪ ಅರಿಶಿಣ ಹಾಗೆ ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಇದರಲ್ಲಿ ಇಷ್ಟೇ ನಾವು ಮಸಾಲೆ ಯೂಸ್ ಮಾಡೋದು, ಬೇರೆ ಏನೂ ಯೂಸ್ ಮಾಡಲ್ಲ. ಸೊ ನಿಮಗೆ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಒಂದು ನಿಮ್ಮ ಖಾರದ ತಕ್ಕಾಗೆ ಒಂದು ಸ್ಪೂನ್ ಎರಡು ಸ್ಪೂನ್ ಹಾಗೆ ಯೂಸ್ ಮಾಡ್ಕೊಳ್ಳಿ. ನಾವಿಲ್ಲಿ ಟೀ ಸ್ಪೂನ್ ನಾವಿಲ್ಲಿ ಎರಡು ಟೀ ಸ್ಪೂನಷ್ಟು ಖಾರದ ಪುಡಿನ ಯೂಸ್ ಮಾಡ್ಕೊಂಡಿದ್ದೀನಿ. ಮಸಾಲೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ತಕ್ಷಣ ನುಗ್ಗೆಕಾಯಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಬೇಕು. ಆವಾಗ ಸ್ವಲ್ಪ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ ಅಂದ್ಕೊಂಡೇ ಇರಲಿಲ್ಲ, ಯಾವುದೇ ಇಂಟೆನ್ಷನ್ ಆಗಿ ಇರಲಿಲ್ಲ ನಂದು. ಆದರೆ ನಂದು ಪ್ರೆಗ್ನೆನ್ಸಿ ಆದಮೇಲೆ, ಆಫ್ಟರ್ ಡೆಲಿವರಿ ಎಲ್ಲ ಆದಮೇಲೆ ನನಗೆ ಮನೇಲಿ ತುಂಬಾ ಬೇಜಾರಾಗ್ತಾಯಿತ್ತು. ಮನೇಲಿ ಎಷ್ಟೇ ಕೆಲಸ ಮಾಡಿದ್ರು, ಬೇಬಿನ ಎಷ್ಟೇ ನೋಡಿಕೊಂಡ್ರು ನನಗಂತ ಒಂದು ಸರಿ ಟೈಮ್ ಇರೋದು. ಅದರಲ್ಲಿ ಏನೇನೋ ಆಲೋಚನೆ ಮಾಡ್ತಾ ಕೂತ್ಕೊತಾ ಇದ್ದೆ. ಒಬ್ಬಳೇ ಕೂತಾಗ ನೆಗೆಟಿವಿಟಿಯನ್ನು ಜಾಸ್ತಿ ಆಗಿಬಿಟ್ಟಿತ್ತು. ಬರೀ ಬ್ಯಾಡ್ ಥಿಂಕಿಂಗ್ ಮಾಡ್ತಾ ಇದ್ದೆ. ನಂದು ಪಾಸ್ಟಲ್ಲಿ ಆಗಿರುವಂತಹ ಕೆಲವೊಂದು ಘಟನೆಗಳನ್ನು ಯಾವಾಗಲೂ ನೆನಪು ಮಾಡ್ಕೊತಾ ಇರ್ತಿದ್ದೆ. ಸೊ ಅದರಿಂದ ರಿಲೀಫ್ ಸಿಗಬೇಕು, ಸ್ವಲ್ಪ ನಾನು ಬ್ಯುಸಿ ಆಗಬೇಕು. ಮೊದಲು ಹೇಗೆ ಕೆಲಸಕ್ಕೆ ಹೋಗ್ತಾ ಬ್ಯುಸಿ ಆಗಿದ್ದೆ ನಾನು, ಅದೇ ಥರ ನನ್ನ ರುಟೀನ್ ವರ್ಕ್ ಇರಬೇಕು ಅನ್ನೋ ಕಾರಣಕ್ಕೆ ನಾನು ಈ ಚಾನಲ್ ಓಪನ್ ಮಾಡ್ಕೊಂಡಿದ್ದೆ. ಯಾಕಂದರೆ ವೀಡಿಯೋ ಮಾಡಬೇಕು, ವೀಡಿಯೋನ ಎಡಿಟಿಂಗ್ ಮಾಡಬೇಕು, ಈ ಥರ ತುಂಬ ಕೆಲಸಗಳಿರ್ತವೆ. ಸೊ ಅದರಲ್ಲಿ ಬ್ಯುಸಿ ಆಗಿಬಿಡ್ತೀನಿ ಅಂತ ಅನ್ನೋ ಕಾರಣಕ್ಕೇ ನಾನು ಈ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋ ಐಡಿಯಾ ಮಾಡಿದ್ದು.
ಸೊ ಪಾಸ್ಟ್ ಲೈಫ್ ಅಂದರೆ ಬೇರೇನಲ್ಲ, ನಮ್ಮ ತಾಯಿ ತೀರ್ಕೊಂಡು ಎಂಟು ವರ್ಷ ಆಯಿತು. ಅವ್ರು ತೀರ್ಕೊಂಡ್ಮೇಲೆ ನಾನು ತುಂಬ ಸ್ಟ್ರಗಲ್ ಮಾಡಿದೆ ಲೈಫಲ್ಲಿ, ತುಂಬ ಕಷ್ಟಗಳನ್ನೆಲ್ಲ ನೋಡಿದೆ. ಸೊ ಈಗೆಲ್ಲ ತುಂಬ ಅವ್ರ ನೆನಪಾಗ್ತಾ ಇರುತ್ತೆ ಅವರು. ಈಗ ಯಾಕಂದರೆ ಹೆಣ್ಮಕ್ಳಿಗೆ ಇಂಥ ಟೈಮಲ್ಲೇ ತಾಯಿ ಅವಶ್ಯಕತೆ ಜಾಸ್ತಿ ಇರುತ್ತೆ. ಸೊ ಡೆಲಿವರಿಯ ಟೈಮಲ್ಲಿ, ಡೆಲಿವರಿ ಆದಮೇಲೆ, ಪೋಸ್ಟ್ ಪ್ರೆಗ್ನೆನ್ಸಿ ಎಲ್ಲ ತಾಯಿ ತುಂಬಾ ಅವಶ್ಯಕತೆ ಇರುತ್ತೆ. ಸೊ ಅವ್ರು ನೆನೆಸ್ಕೊಂಡು ಯಾವಾಗಲೂ ಕಣ್ಣೀರು ಹಾಕ್ತಾ ಇರ್ತೀನಿ. ಏನೇ ಚಿಕ್ಕ ಪುಟ್ಟ ಕಷ್ಟಗಳು ಬರಲಿ, ಫಸ್ಟ್ ನೆನಪಾಗೋದು ನಮ್ಮಮ್ಮ ನನಗೆ. ಅದೇನೋ ಗೊತ್ತಿಲ್ಲ, ಅವ್ರ ಬಗ್ಗೆ ಯಾವಾಗಲೂ ಆಲೋಚನೆ ಮಾಡ್ತಾ ಮನಸ್ಸಿಗೆ ತೊಗೊಂಡ್ಬಿಡ್ತೀನಿ ಕೆಲವೊಂದು ವಿಷಯಗಳನ್ನು. ಸೊಪ್ಪು ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಈ ನುಗ್ಗೆಕಾಯಿ ಸೊಪ್ಪಿಗೆ ಮೊಟ್ಟೆ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತಂತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾವು ಐದು ಮೊಟ್ಟೆನ ಯೂಸ್ ಮಾಡಿದ್ದೀನಿ. ನಾರ್ಮಲಾಗಿ ಎಗ್ ಬುರ್ಜಿ ಮಾಡಬೇಕಾದ್ರೆ ನಾನು ಮೊಟ್ಟೆ ಆದ ತಕ್ಷಣ ಅದನ್ನು ಬಾಡಿಸ್ಕೊಳ್ತಾ ಇದ್ನಲ್ಲ ಕಂಟಿನ್ಯೂಸ್ ಆಗಿ, ಅದೇ ಥರ ಇದರಲ್ಲೂ ಕೂಡ ಹಾಗೆ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಬೇಕು. ಮೊಟ್ಟೆನ ಆ್ಯಡ್ ಮಾಡ್ಕೊಳ್ಳೋ ಮಾಡ್ಕೊಬೋದು, ಬೇಡ ಅಂದರೆ ಇದಕ್ಕೆ ಪೊಟ್ಯಾಟೊನೂ ಹಾಕ್ಕೊಬೋದು ಮೊಟ್ಟೆ ಬದಲು. ಸೊಪ್ಪು ಹಾಕಬೇಕಾದ್ರೆ ಪೊಟ್ಯಾಟೊನೂ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಬೋದು. ಬಟ್ ನಾನ್ ವೆಜ್ ತಿನ್ನೋರಿದ್ದರೆ ಮೊಟ್ಟೆನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ನಂತರನೇ ನಿಮ್ಮಲ್ಲಿ ಯಾರಾದರೂ ಇದೇ ಥರ ಆಲೋಚನೆ ಮಾಡಿಕೊಂಡು ಟೆನ್ಷನ್ ತಗೊಳ್ತಾ ಇರೋರಿದ್ದರೆ ನಿಮ್ಮದೇ ಆದಂಥ ಓನಾಗಿ ಏನಾದ್ರು ಒಂದು ಸ್ಟಾರ್ಟ್ ಮಾಡಿ, ಸಾರಿ ಬಿಸ್ನೆಸ್ಸು ಇಲ್ಲಾಂದರೆ ಈ ಥರ ಕುಕ್ಕಿಂಗ್ ಚಾನಲ್ ಓಪನ್ ಮಾಡ್ಬೋದು. ಅದು ಇಲ್ಲಾಂದರೆ ನಿಮಗೆ ಓಕೆ ಅಡುಗೆಲಿ ಇನ್ನೂ ತುಂಬ ಚೆನ್ನಾಗಿದ್ದೀರಂದರೆ ಸಾಂಬಾರು ಪೌಡ್ರು ಇಲ್ಲಾಂದರೆ ಉಪ್ಪಿನಕಾಯಿ ಮಾಡಿ ಈ ಥರ ಮಾಡಿ ನಿಮ್ಮ ಮನೇಲೇ ಮಾಡಿಬಿಟ್ಟು ನೀವು ಸೇಲ್ ಮಾಡೋ ಥರ ಮಾಡಿ. ಇಲ್ಲಾಂದರೆ ಟ್ಯೂಷನ್ಸ್ ತೊಗೊಳ್ಳಿ, ಎಜುಕೇಟೆಡ್ ಆಗಿದ್ದರೆ ಟ್ಯೂಷನ್ಸ್ ತೊಗೊಳ್ಳಿ, ಏನಾದರೂ ಒಂದು ಮನೇಲಿ ಕೆಲಸ ಮಾಡಿ. ಯಾಕಂದರೆ ಸುಮ್ಮನೆ ಹೆಣ್ಮಕ್ಳು ಮನೇಲಿ ಕೂರಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ. ಮನೆಯ ಕೆಲಸ ಮಾಡಿಕೊಂಡು ಮನೇಲಿ ಇರಬಾರ್ದು ಅಂತ. ಕೇಳಿದ್ರೆ ಹೌಸ್ ವೈಫು ಏನಿರುತ್ತೆ ಮನೇಲಿ ಕೆಲಸ ಅಂತ ಅಂದ್ಕೊತಾರೆ, ಬಟ್ ತುಂಬಾ ಕೆಲಸ ಇರುತ್ತೆ ಮನೇಲಿ, ನನಗೆ ಗೊತ್ತು. ಆದರೂ ಕೂಡ ಆದಷ್ಟು ನಿಮ್ಮನ್ನು ನೀವು ಬ್ಯುಸಿ ಇಟ್ಕೊಳ್ಳಿ. ಪ್ರತಿಯೊಂದು ಒಂದೊಂದು ರೂಪಾಯಿಗೂ ಗಂಡಸ್ರ ಹತ್ರ ಕೈ ಚಾಚೋ ಥರ ಮಾಡ್ಕೊಬೇಡಿ. ನಿಮ್ಮ ನೀವು ಸೇವಿಂಗ್ಸ್ ಮಾಡ್ಕೊಳ್ತಾರೆ ಇಟ್ಕೊಳ್ಳಿ, ನಿಮ್ಮ ಅರ್ನಿಂಗ್ಸ್ ಥರ. ಕೆಲವರು ಟೈಲರಿಂಗ್ ಕಲ್ತು ಮನೇಲಿ ಟೈಲರಿಂಗ್ ಮಾಡ್ತಾರೆ, ಸೊ ಒಳ್ಳೆ ಇನ್ಕಮ್ ಅದಲ್ಲ. ಸೊ ನೀವು ಕುಕ್ಕಿಂಗಲ್ಲಿ ಚೆನ್ನಾಗಿದ್ದೀರಾ ಅಂತ ಇದ್ದರೆ ಯೂಟ್ಯೂಬ್ ಚಾನಲ್ ಈ ಥರ ಮಾಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮನೆ ಸಾಂಬಾರು ಪೌಡ್ರು ನಾ ಹೇಳ್ದಾಗೆ ಏನು ಉಪ್ಪಿನಕಾಯಿ ಹಾಕೋದು, ಈ ಪುಚ್ಚಡಿಗಳು ಆ ಥರ ಎಲ್ಲ ಚಟ್ನಿಗಳು ಅಂತಾರೆ, ಅಂದರೆ ತುಂಬ ಲಾಂಗ್ ಟೈಮ್ ತ ಟೈಮ್ ಇಡ್ಬೋದು ಅಂಥದ್ದಲ್ಲಿದ್ದರೆ ಅದನ್ನು ಮಾಡಿಬಿಟ್ಟು ಸೇಲ್ ಮಾಡಿ ಮನೆಯಲ್ಲೇ. ಸೊ ತುಂಬ ಜನ ತಗೊಳ್ತಾರೆ, ಯಾಕಂದರೆ ಈಗೆಲ್ಲ ಔಟ್ಸೈಡ್ ಸಿಗುವಂಥದ್ದು ಆರ್ಗ್ಯಾನಿಕ್ ಅಂತ ಹೇಳ್ತಾರೆ, ಬಟ್ ಅದ್ರಲ್ಲಿ ಏನಾದ್ರು ಮಿಕ್ಸ್ ಹಾಕಿ ಹಾಕಿ ಇಡ್ತಾರೆ. ಸೊ ಅಷ್ಟೊಂದು ಪ್ಯೂರಿಟಿಯಾಗಿ ಸಿಗಲ್ಲ ನಮಗೆ. ಈಗ ಮನೇಲೇ ಮಾಡಿರ್ತಾರೆ ಅಂತ ಹೇಳಿದ್ರೆ ಅಫ್ಕೋರ್ಸ್ ಜನಗಳು ಬಂದೇ ಬರ್ತಾರೆ, ತೊಗೊಂಡೇ ತೊಗೊತಾರೆ ಅಂತ ನನ್ನ ಉದ್ದೇಶ. ಸೊ ನಿಮಗೆ ಸ್ವಲ್ಪ ಲಾಭ ಆಗೋ ಥರ ಮಾಡಿಕೊಂಡು ಆ ಥರ ಪ್ರಾಡಕ್ಟ್ನ ಸೇಲ್ ಮಾಡಿ, ಅಫ್ಕೋರ್ಸ್ ಸಕ್ಸಸ್ ಆಗ್ತೀರ ಅನ್ನೋ ನಂಬಿಕೆ ನನಗೂ ಇದೆ. ಇದು ಯಾರಿಗಾರು ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ, ಆಲೋಚನೆ ಮಾಡಿ ಇದ್ರ ಬಗ್ಗೆ. ಈಗ ನುಗ್ಗೆಕಾಯಿ ಸೊಪ್ಪಿನ ರೆಸಿಪಿ ರೆಡಿಯಾಗಿದೆ. ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ನಿಮಗೂ ಇಷ್ಟ ಆಗುತ್ತೆ. Thank you.